ಏನು ಹೇಳ್ತೀರಿ ರೇಟ್ ರೀ?
ಒಂದು ಎಂಬತ್ತು.
ಇಲ್ಲಿ ದಾಟ್ಲ್ರಿ? ಐದು ಇಲ್ಲಲ್ರಿ?
ಏನು ಹಾಯ್ದಾವ ಇದು
ಬಾಯಾಗ ರೀ?
ಕಡಿಮೆ.
ಕಡಿಯಲ್ಲ ರೀ, ಎರಡೂ ರೀ. ಹಾಂ ಹಾಂ ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತೀರಿ.
ಹ್ಞೂ,
ಫೈನಲ್ ರೇಟನ್ನು
ಗಿಡ ಬಂದ
ದೀಡ್ ಲಕ್ಷ ರೀ. ಒಡ್ರಟ್ಯಾಗ ಏನಂತಾರೆ ರೀ?
ಗುಜನಟ್ಟ.
ಗುಜನಟ್ಟಿ ಅವ್ರು. ಆ ಕಡೆ ಮುಂದೆ ಸರಿ ಬನ್ನಿರಿ, ಬನ್ನಿ ಬನ್ನಿ.
ಏ ನಿಂದ್ರ
ನಮಸ್ಕಾರ ನಮಸ್ಕಾರ.
ದರ್ಸ್ಲೆ ನಿಂದ್ರ.
ತಮ್ಮ ಹೆಸರು ಏನಂದ್ರೇನು?
ಲಕ್ಷ್ಮಣ್.
ಲಕ್ಷ್ಮಣ್ ರೀ. ಮೊಬೈಲ್ ನಂಬರ್ ಗೊತ್ತೈತ್ರಿ? ಇಲ್ರಿ. ಅವ್ರಿಗೆ ಗೊತ್ತೈತೇನು ರೀ? ಅಣ್ಣ ಅಲ್ಲಿ ನಿಂತಾರಲ್ಲ ಅವ್ರು ನಿಮ್ಮವ್ರು ರೀ ಅಲ್ರಿ?
ಅವ್ರು ನಮ್ಮ
ಹಾಂ ಹಾಂ. ಅಣ್ಣ, ಓ ಅಣ್ಣ, ಭಯ್ಯ, ಹೆಸ್ರು ಏನು ರೀ ಅವ್ರದ್ದು? ಅವ್ರದ್ದು ಅವ್ರದ್ದು ಹೆಸ್ರು ಏನು ರೀ ಅವ್ರದ್ದು?
ಸುಂದರ್.
ಹಾಂ ಹಾಂ, ಇಲ್ಲಿ ನಿಂತಾರ ನಿಂತು ನಿಂತು ನಿಂತಾರ.
<laughs> ಹಾಕೊಂಡು ಹಾಕಿಬಿಡು ಒಟ್ಟ ಹೊಲಸ್ರಿ.
ಇವು ಸಿಂಧೂರವರು ಅನ್ನಾರ ರೀ. ಮೊಬೈಲ್ ನಂಬರ್ ಅಟ್ ಹೇಳಣ್ಣ.
ಗುಜನಟ್ಟಿ
ಅವ್ರಿಗೆ ಗೊತ್ತಿಲ್ಲ ಅಂತ ನೀವು ಹೇಳ್ರಿ. ಹೌದೇನು ರೀ? ಅವ್ರದ್ದು ಗೊತ್ತಿಲ್ಲ ರೀ?
ಬನ್ನಿ.
ಆಯ್ತು ರೀ.
ಗುಜನಟ್ಟಿ ರೀ.
ನೀವು ಕುಡಿದ್ರೆ ಬೇರೆ ಮತ್ತೆ
ಎಲ್ಲಾರು ಕುಡಿಯೋದು ರೀ. ಯಾರು ಹಂಗಿರ್ತದೆ ಯಾಕ್ರಿ?
ಹಾಂ ರೀ, ಆಯ್ತು ರೀ, thanks ರೀ. ಅವ್ರದ್ದು ಏನು ರೀ? ಸುಂದರ ಅವ್ರದ್ದು ರೀ. ಹಾಂ ಹಾಂ.
ದನಗಳದಾವ್ರಿ. ಯಾರು ಇಲ್ರಿ. ವಾರ ಆದ್ರೆ ಇವತ್ತು ಆಗುದು ಆಯ್ತಾರತ್ಲ ರೀ ಇವತ್ತು.
ಯಾವ್ದು ರೀ? ಬರಲ್ಲ ಮುಂದೆ.
ವಾರ ಎತ್ತ ಕ್ರಿಮ ಹಾಯ್ ಹೋಗು ಹಾಯ್ದು
ಯಾವ್ದು ರೀ? ಮುನ್ನೇಳ್ದು ರೀ.
ಒಂದು ಆರು ರೀ.
ಬಾಯಾಗ ಹೆಂಗೈತಿ?
ಕಡೆ
ಎರಡೂ ರೀ. ಜೋಡಿ ಅದಾವೆ ರೀ?
ಹಾಂ,
ಆಯ್ತವ ರೀ. ಹ್ಞೂ ಹ್ಞೂ. ರೇಟ್ ಏನು ಹೇಳ್ತೀರಿ?
ಒಂದು ಮೂವತ್ತು.
ಕೊಡೋದ್ರೇನು?
ಫೈನಲ್ ಬಂದ್ರೆ ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ. ತಮ್ಮ ಹೆಸ್ರು ರೀ?
ಹೆಸರು ಕುಮಾರ್ ರೀ.
ಕುಮಾರ್ ರೀ. ಏನಂತಾರೆ ಮುನ್ನೇಳ್ದಾಗ ನಿಮ್ಗೆ? ಏನು ರೀ?
ಮೇತ್ರಿ.
ಮೇತ್ರಿ ಅವ್ರು ಅಂತಾರೇನು ರೀ? ಮೇತ್ರಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ ನಾ.
Double nine
Double nine six four five four two double zero nine.
five four two double zero nine.
ಅಲ್ಲಿ ಹಿಡ್ಕೊ ಅಲ್ಲಿ ಸರ್, ಅವನೊಂದು ಅನಾಜ್ ನಂಬರ್.
ಹಾಂ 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 ರೀ, ಹಾಂ ರೀ. ಯಾವ್ದು ರೀ ಅಣ್ಣಾರ?
ಮುಳ್ಳ್ಯಾರ
ನೋಡಿದ್ರಿ
ಓ ರೀ,
ಮುಳ್ಳ್ಯಾರ.
ನೋಡಿದ್ದೆ.
ಮೋಳೆ. ಎಲ್ಲಿ ಬಂತ್ರ ಅದು? ಹತ್ತನೇ ತಾಲೂಕೇನು ರೀ?
ಹತ್ತನೇ ತಾಲೂಕು.
ಹಾಂ ಹಾಂ. ಕೊಟ್ರಿ?
ಕೊಟ್ಟಿ ಅರವತ್ತು
ಎಷ್ಟು ಕೊಟ್ರಿ? ಅರವತ್ತು ಸಾವಿರ ರೀ. ಒಂದೇ ತಂದಿರಿ? ಹಾಂ ಹಾಂ. ಯಾವ್ರವ್ರು ತೊಗೊಂದ್ರಿ?
ಇಲ್ಲೇ ಯಾರು ತೊಗೊಂಡ್ರಿ?
ಮೂಡಲಗಿ ಅವ್ರ ರೀ. ಹಾಂ. ಬಾಯಾಗ ರೀ?
ಫೋನ್ ಮಾಡಿ.
ಮಾಡೀತ. ಯಾಕೋ ಅಲ್ಲಿ ಅನ್ನೋದೈತಲ್ಲ ರೀ.
ಒಂದೇ ಜೋಡ ತಂದ್ರಿ ಅಣ್ಣ ಇವತ್ತ? ಹಾಂ ಹಾಂ. ಮೊಬೈಲ್ ನಂಬರ್ ಹೇಳ್ರಲ್ಲ? ಹೇಳಿರಿ, ಆಯ್ತು. Thanks sir. ತಮ್ಮ ಹೆಸರು ರೀ?
ನಾಗೇಶ್ ಡವಳೇಶ್ವರ.
ಯಾಕ್ರಿ ಫೋನ್ ಕ್ರಾಸಿಂಗ್ ಆಗ್ತಿರಲ್ಲ?
ನಾಗೇಶ್ ರೀ. ನೀವು ಮುನ್ನೇಳದವ್ರ ರೀ. ಬರು. ಇವತ್ತು ಯಾಕೋ ಕಡಿಮೆ ಇಲ್ಲ ರೀ ಎತ್ತುಗಳು?
ಹಾಂ, ಸ್ವಲ್ಪ ಕಮ್ಮಿ ಐತಿ.
ಹೌದಿಲ್ಲ ರೀ? ಬ್ಯಾಟ್ರಿ.
ನಿನ್ನೆ ಎಲ್ಲ ಜಾತ್ರೆದಾಗೈತ್ರಿ. ಜಾತ್ರೆ ಐತ್ರಿ.
ಹಾಂ ಹಾಂ.
ಕಡ್ಡಿ ತೆಗೀರಿ ಹಲ್ಲ ಅಂದ್ರ.
ಹಿರಿಯರು ಯಾವ್ರಿ?
ಅಂಕ ನೋಡಿ, ಅಂಕ ನೋಡಿ.
ಓರ್ ಕಂಕನೂರು. ತೊಂದ್ರಿ ಎತ್ತುಗಳು? ಇಲ್ರಿ, ಇನ್ನೂ ಪಾಸ್ ಬಂದಿಲ್ಲ ರೀ. ಆಯ್ತು ಆಯ್ತು.
ಒಟ್ಟು ಲೈನ್ ಕ್ರಾಸ್ ಆಗತ್ತ, ಬೇರೆ ಕಡೆ ಬೇರೆ ಕಡೆ ಕ್ರಾಸಿಂಗ್ ಆಗ್ತದ ಲೈನ್.
ಬರ್ನು ಅಣ್ಣ, ಬರ್ನು ಅಣ್ಣಾಜಿ. ಸೌಕರ್, ನಿಮ್ಮೂರು ಎತ್ತುಗಳ
ಹಾಂ, ನಮ್ಮನ್ನ.
ಯಾವೂರು ರೀ?
Mudalagi.
Mudalagi. ತಮ್ಮ ಹೆಸರು ಸರ?
ಲಕ್ಕಪ್ಪ ಗೋಪಾಲಪ್ಪ ತಟ್ಕಾರ.
ಲಕ್ಕಪ್ಪ.
ಗೋಪಾಲಪ್ಪ ತಟ್ಕಾರ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
Double nine double zero four zero six.
Zero six. ಏನು ಹೇಳ್ತಾರೆ ಇದಕ್ಕೆ ರೇಟ್ ರೀ?
ಅದಕ್ಕೆ ಎಂಬತ್ತು ರೀ.
ಬಾಯಾಗ ರೀ?
ಬಾಯ್ ಬಾಯ್ ಮಾಡೈತಿ.
ಬಾಯ್ ಮಾಡೈತ್ರಿ. ಕೊಡೋದ್ರಿ?
ಕೊಡೋದು ಅರವತ್ತರ ಮೇಲೆ ಹತ್ತಿರ ಕೊಡೋದು.
ಅರವತ್ತರ ಮ್ಯಾಲೆ ಬಂದ್ರೆ ಕೊಡ್ತೀರಿ. ಹ್ಞೂ ಹ್ಞೂ. ಆಯ್ತೈತ್ರಿ?
ಆಯುದಿಲ್ಲ ರೀ.
ಐದು ಇದು ರೀ?
ಅದು ಜ ನಾಲ್ಕಲ್ಲಿ ಇದಾವೆ.
ನಾಲ್ಕಲ್ಲಿ ರೀ, ಎರಡೂ ರೀ.
ಹಾಂ, ಎರಡು.
ಜೋಡಿ ಏನ್ರಿ?
ಹಾಂ, ಜೋಡಿ ಇದಾವೆ.
ಹ್ಞೂ ಹ್ಞೂ. ರೇಟ್ ಏನು ಹೇಳ್ತೀರಿ?
ಅವಕ್ಕೆ ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ. ಹ್ಞೂ ಹ್ಞೂ. ಐದು ರೀ.
ಆಯುದಿಲ್ಲ ರೀ.
ಹ್ಞೂ ಹ್ಞೂ. ಕೊಡೋದ್ರಿ?
ಕೊಡೋದಾತ್ರ ನಾ ತೊಂಬತ್ತೈದು.